ಮರದ ನೆರಳು, ತಾತ, ಮಗ ಮತ್ತು ಮೊಮ್ಮಗನ ಕಥೆ. ಒಂದು ಹಳ್ಳಿಯಲ್ಲಿ ರಾಮಯ್ಯ ಅನ್ನೋ ವೃದ್ಧನಿದ್ದ. ಅವನಿಗೆ ಒಬ್ಬ ಮಗ ಶೇಖರ್ ಮತ್ತು ಚಿಕ್ಕ ಮೊಮ್ಮಗ ಮುನಿ. ರಾಮಯ್ಯನು ತನ್ನ ಯುವಕಾಲದಲ್ಲಿ ತುಂಬಾ ಕಷ್ಟಪಟ್ಟು ಒಂದು ದೊಡ್ಡ ಮರ ನೆಟ್ಟಿದ್ದ. ಆ ಮರ ಮನೆಗೆ ಶಾಂತಿ, ತಂಪು, ನೆನಪು ಮತ್ತು ಸಂಭ್ರಮ ನೀಡುತ್ತಿತ್ತು. ಸಮಯ ಕಳೆಯಿತು. ತಾತ ವಯಸ್ಸಾದ, ಮಗ ಕೆಲಸದಲ್ಲಿ ಬ್ಯುಸಿ, ಮೊಮ್ಮಗ ಆಟಗಳಲ್ಲಿ ಬ್ಯುಸಿ. ಒಂದು ದಿನ ಶೇಖರ್ ಹೇಳಿದ, ಅಪ್ಪ, ಈ ಹಳೆಯ ಮರದಿಂದ ಏನೂ ಉಪಯೋಗ ಇಲ್ಲ, ಈ ಮರವನ್ನು ಕಡಿಸಿ ಈ ಜಾಗದಲ್ಲಿ ಮನೆ ಕಟ್ಟೋಣ. ತಾತನ ಕಣ್ಣಲ್ಲಿ ನೋವಿನ ಕಣ್ಣೀರು ತುಂಬಿತು. ಅವನ ಮಗನಿಗೆ ಮರದ ಮಹತ್ವ ಗೊತ್ತಿರಲಿಲ್ಲ. ಅವರ ಕಲಾ ನೋಡುತ್ತಿದ್ದ ಚಿಕ್ಕ ಮುನಿ ತಾತನ ಬಳಿ ಓಡಿಬಂದು ಕೇಳಿದ, ತಾತ, ನೀನೇ ಹೇಳು, ಈ ಮರ ನಿನಗೆ ಎಷ್ಟು ಮುಖ್ಯ? ತಾತ ಮುದ್ದಾಗಿ ಮೊಮ್ಮಗನ ತಲೆಯನ್ನು ಮುಟ್ಟಿಕೊಂಡು ಹೇಳಿದ, ಮುನಿಯ, ನೀನು ಹುಟ್ಟುವ ಮುಂಚೆ ನಿನ್ನ ಅಪ್ಪನನ್ನು ನಾನು ಈ ಮರದ ನೆರಳಲ್ಲಿ ಆಟ ಆಡಿಸುತ್ತಿದ್ದೆ. ಅವನ ಮೊದಲ ನಗು, ಮೊದಲ ಹೆಜ್ಜೆ, ಮೊದಲ ಅಳು ಎಲ್ಲವೂ ಈ ಮರ ನೋಡಿದೆ. ಈ ಮರ ನನಗೆ ಕೇವಲ ಮರ ಅಲ್ಲ, ನನ್ನ ಜೀವನದ ನೆನಪುಗಳೆಲ್ಲ ಇರೋ ಜಾಗ. ಮುನಿ ಓಡಿಕೊಂಡು ತನ್ನಪ್ಪನ ಕೈ ಹಿಡಿದು ಹೇಳಿದ, ಅಪ್ಪ, ನಾವು ಮನೆ ಬೇರೆ ಕಡೆ ಕಟ್ಟೋಣ, ತಾತನ ನೆನಪುಗಳನ್ನು ಅಳಿಸುವುದು ಬೇಡ. ಶೇಖರ್ ನಿಶ್ಶಬ್ದವಾಗಿ ಮರವನ್ನು ನೋಡಿದ. ಅವನ ಬಾಲ್ಯದ ನೆನಪುಗಳು ಮಿಂಚಿನಂತೆ ಕಣ್ಣ ಮುಂದೆ ಬಂದು ಹೋಯಿತು. ಅವನು ಕಣ್ಣೀರನ್ನು ಹೊರೆಸುತ್ತಾ ಹೇಳಿದ, ಅಪ್ಪ, ಈ ಮರ ನಮ್ಮ ಜೊತೆ ಇರುತ್ತದೆ. ಮನೆಯನ್ನು ಕಟ್ಟಬೇಕಾದರೆ ಅದರ ನೆರಳಲ್ಲಿ ಕಟ್ಟೋಣ, ಬೇರೆ ಜಾಗದಲ್ಲಿ. ತಾತನು ಚಿಂತನೆಯಿಂದ ಹೊರಬಂದು ಹೃದಯದಿಂದ ನಕ್ಕಿದ. ಮುನಿಯ ಇಬ್ಬರ ಕೈ ಹಿಡಿದು ಹೇಳಿದ, ಈ ಮರ ನಮ್ಮ ಮನೆ, ನಮ್ಮ ನೆನಪು, ನಮ್ಮ ಕುಟುಂಬ. ಅಂದು ಮೂವರು ಮರದ ನೆರಳಲ್ಲಿ ಕೂತು ಎರಡೆರಡು ಮಾತುಗಳನ್ನಾಡಿದರು. ತಾತನ ಬದುಕಿನ ದೊಡ್ಡ ಮುಗುಳ್ನಗೆ ಮರಳಿ ಬಂತು. ಒಬ್ಬರ ನೆನಪುಗಳನ್ನು ಉಳಿಸಿಕೊಳ್ಳೋದೇ ಒಬ್ಬರನ್ನ ಪ್ರೀತಿಸುವ ಮೊದಲ ಹೆಜ್ಜೆ.